ಬೆಂಗಳೂರಿನ ವಸಂತನಗರದ ದೇವರಾಜ ಅರಸು ಭವನದಲ್ಲಿ ಇಂದು ಕುರುಬ ಸಮುದಾಯದ ಮಹಿಳಾ ಜಾಗೃತಿ ಸಮಾವೇಶ ನಡೆಯಿತು. ಮಹಿಳೆಯರ ಸಾಮಾಜಿಕ ರಾಜಕೀಯ ಸ್ಥಾನಮಾನದ ಕುರಿತು ಜಾಗೃತಿ ಮೂಡಿಸಲು ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕುರುಬ ಜನಾಂಗದ ಸಚಿವರಾದ ಆರ್ ಶಂಕರ್, ಬಂಡೆಪ್ಪ ಕಾಶಂಪೂರ್, ಮಾಜಿ ಸಚಿವ ಎಚ್ ಎಂ ರೇವಣ್ಣ ಸೇರಿದ ಹಾಗೆ ಹಲವರು ಹಾಜರಿದ್ದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಮಾಜಿ ಸಿಎಂ ಸಿದ್ದರಾಮಯ್ಯ, ಮಹಿಳೆಯರಿಗೆ ರಾಜಕೀಯ ಸಾಮಾಜಿಕ ಬದಲಾವಣೆ ಅನಿವಾರ್ಯ. ರಾಜೀವ್ ಗಾಂಧಿ ಅವರು ಎಪ್ಪತ್ಮೂರನೇ ತಿದ್ದುಪಡಿ ಮೂಲಕ ರಾಜಕೀಯದಲ್ಲಿ ಶೇಕಡ ಮೂವತ್ಮೂರರಷ್ಟು ಮೀಸಲಾತಿ ತಂದಿದ್ದರು. ನಾವು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಶೇಕಡ ಐವತ್ತಕ್ಕೆ ಹೆಚ್ಚಿಸಿದ್ದೇವೆ ಅಂತ ಹೇಳಿದರು. ನಾನು ಐದು ವರ್ಷ ಆಡಳಿತ ನಡೆಸಿದ್ದಕ್ಕೆ ಹೊಟ್ಟೆ ಕಿಚ್ಚು ಪಟ್ಟರು, ಅದಕ್ಕಾಗಿಯೇ ಮತ್ತೊಂದು ಅವಕಾಶ ಕಳೆದುಕೊಳ್ಳಬೇಕಾಯಿತು ಅಂತ ಇದೇ ವೇಳೆ ನೋವು ತೋಡಿಕೊಂಡರು.
ಬರಲಿ ಅನ್ನೋದು ನಮ್ಮೆಲ್ಲರ ಕನಸು.
ಅಸೂಯೆಗೆ ಮದ್ದೇ ಇಲ್ವಲ್ಲ ಪ್ರೊಫೆಸರ್, ಇದೆಯಾ ನರಸಿಂಹಯ್ಯನವ್ರ ಮದ್ದು? ಹೊಟ್ಟೆ ಕಿಚ್ಚಿಗೆ ಎಲ್ಲಿ ಮದ್ದಿದೆ ಹೇಳಿಯಪ್ಪ ನೋಡೋಣ. ಮದ್ದೇ ಇಲ್ಲ ಹೊಟ್ಟೆ ಕಿಚ್ಚಿಗೆ. ಹಾಗಾಗಿ ಈ ಹೊಟ್ಟೆ ಕಿಚ್ಚು ಭಾರಿ ಕಷ್ಟ. ನಾನು ಐದು ವರ್ಷ ತುಂಬಿಸಿದ ಮೇಲೆ ಮತ್ತೆ ಮುಖ್ಯಮಂತ್ರಿ ಆಗ್ಬಿಡ್ತೀನಿ ಅಂತ ಹೊಟ್ಟೆ ಕಿಚ್ಚು ಶುರು ಆಗ್ಬಿಡ್ತು ಎಲ್ರಿಗೂ. ಅದಕ್ಕೆ ಅದಕ್ಕೇನು ಮದ್ದೆಲ್ಲಿದೆ? ಅದಕ್ಕೆ ಆ ಮದ್ದು ಸಿಗೋದು ಸಿಗೋದಿಲ್ಲ. ಆದ್ರೆ ಒಂದು ಮಾತ್ರ ಹೇಳ್ತೇನೆ, ಯಾರೇನಾರ ಹೊಟ್ಟೆ ಕಿಚ್ಚುಪಟ್ಟುಗಳಲ್ಲಿ ಯಾರೇನೇ ಹೇಳಿದ್ರು ಕೂಡ ನನಗೆ ತೃಪ್ತಿ ಆಗೋ ರೀತಿಯಲ್ಲಿ ಕೆಲಸ ಮಾಡಿದ್ದೇನೆ. ಮಹಿಳೆಯರಿಗೆ ಕಾನೂನು ಪ್ರಕಾರ ಮೀಸಲಾತಿ ಬಂದದ್ದು ಯಾವಾಗ? ರಾಜೀವ್ ಗಾಂಧಿಯವರು ಸಂವಿಧಾನಕ್ಕೆ ಎಪ್ಪತ್ಮೂರು ಮತ್ತು ಎಪ್ಪತ್ನಾಲ್ಕನೇ ತಿದ್ದುಪಡಿಗಳನ್ನು ತಂದಾಗ seventy third and seventy fourth amendments ಅನ್ನ ಸಂವಿಧಾನಕ್ಕೆ ಮೊದಲನೇ ಬಾರಿಗೆ ತಗೊಬಂದರು. ಮೂವತ್ತ್ಮೂರು ಪರ್ಸೆಂಟ್ ಮಹಿಳೆಯರಿಗೆ ಮೀಸಲಾತಿ ಕೊಡಬೇಕು, ಮೀಸಲಾತಿ ಕೊಡೋಕ್ಕೆ ತಗೊಬಂದರು. ಆಮೇಲೆ ಅದು ಮೂವತ್ತ್ಮೂರಿಂದ ಐವತ್ತು ಪರ್ಸೆಂಟ್ ಆಯ್ತು ಈಗ ಮೀಸಲಾತಿ.